MONEYMARGA YouTube ಚಾನೆಲ್ಗೆ ಸ್ವಾಗತ. ಈ ವಾರದ ಒಂದು ಸ್ಟಾಕ್ಸ್ ಟಿಪ್ಸ್ ಕೊಡೋಕೆ ಮುಂಚೆ ಕಳೆದ ವಾರದ ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತ ತಿಳ್ಕೊಳ್ಳೋಣ. ಕಳೆದ ವಾರ ಒಂದು ಅಬ್ಸರ್ವೇಷನ್ ಹೇಳ್ತಾ ಇದ್ದೆ, ಒಂದು ಇಸ್ರೇಲ್ ಇರಾನ್ ಇಶ್ಯೂ ಕೂಲ್ ಆಗಿದ್ರು ಸಹಿತ ಒಂದಿಷ್ಟು ಮಾರ್ಕೆಟಲ್ಲಿ ಬೇರೆ ಫ್ಯಾಕ್ಟರ್ಗಳು ಪ್ಲೇ ಆಗ್ಬೋದು, ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಸ್ಟಿಲ್ ಏನಾಯಿತು ಅಂದರೆ ಒಂದು ಮೇಜರ್ VIX ಏನಿದೆ, VIX ಅಂದರೆ ಒಂದು ವೊಲಟಿಲಿಟಿ ಇಂಡೆಕ್ಸ್ ಫ್ಯಾಕ್ಟರ್, ಅದು ಒಂದು ಫಿಯರ್ ಫ್ಯಾಕ್ಟರ್ ಅಥವಾ ಒಂದು ಇನ್ವೆಸ್ಟರ್ ಖುಷಿಯಾಗಿದ್ದಾರೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಅಂತ ತಿಳ್ಕೊಳಕ್ಕೆ ಒಂದು ಫ್ಯಾಕ್ಟರ್. ಜನರಲ್ ಆಗಿ ಅಬೋವ್ 20, 25 ಎಲ್ಲ ಬಂದ್ಬಿಟ್ರೆ ಅಂದರೆ ಒಂದು ಮಾರ್ಕೆಟಲ್ಲಿ ವೆರಿ ಫಿಯರ್ ಇರುತ್ತೆ ಅಂತ. ಸೊ ಬೇರಿಶ್ ಮಾರ್ಕೆಟ್ ಇರುತ್ತೆ ಅವಾಗ. 15ಗಿಂತ ಬಿಲೋ ಬಂತು ಅಂದರೆ ಒಂದು ತುಂಬ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಬಹಳ ಖುಷಿ ಇದೆ, ಬುಲ್ಲಿಶ್ ಮಾರ್ಕೆಟ್ ಅಂತ ಒಂದು ಕನ್ಸಿಡರ್ ಆಗುತ್ತೆ. ಸೊ ಈ 10ಗಿಂತ ಬಿಲೋ ಬಂದಿದ್ದು ತುಂಬ ಒಳ್ಳೆ ಲಕ್ಷಣ ಆಗಿದ್ರು ಸಹಿತ ಒಂದು ಕಳೆದ ಒಂದು 5 ವರ್ಷದಲ್ಲಿ ತುಂಬ ಲೋ ಅಂತಲೇ ಹೇಳ್ಬೋದು ಅದೆಲ್ಲ. ಸೊ ಒಂದು ಡೇಂಜರ್ ಅಂತಲೇ ಹೇಳ್ಬೋದು ಅದೆಲ್ಲ. ಸ್ಟಿಲ್ FII ತುಂಬ ತೆಗೆದಿದ್ದಾರೆ ಹಣ, 30,000ಕ್ಕೂ ಕೋಟಿಗೂ ಅಧಿಕ ಕಳೆದ 4 ತಿಂಗಳಿಂದ ತೆಗಿತಾ ಇದ್ದಾರೆ. ಮತ್ತು ಫ್ಲ್ಯಾಟ್ ಆಗ್ತಾ ಇದೆ ಮಾರ್ಕೆಟ್ ತುಂಬ. 4 ತಿಂಗಳಿಂದನೂ ಅಂತ ಏನು ಕ್ರಾಸ್ ಆಗಿಲ್ಲ, 23,000 ಎಲ್ಲ ಕ್ರಾಸ್ ಆಗಿಲ್ಲ nifty. ಸೊ ಇದೆಲ್ಲ ಒಂದು ಅಬ್ಸರ್ವೇಷನ್ ಕೂಡ. ಒಂದು ಕನ್ಸಾಲಿಡೇಟ್ ಆಗೋದು, ತಿರ್ಗಾ ಮೇಲೆ ಹೋಗೋದಂತ ಕಾಣಿಸುತ್ತೆ, ತಿರ್ಗಾ ಕೆಳಗೆ ಬಂದ್ಬಿಡುತ್ತೆ. ಸೊ ಮೊನ್ನೆ ಎಲ್ಲ ಒಂದು 22,400 ಸಮಥಿಂಗ್ ಬಂದ್ಬಿಟ್ಟಿದೆ. ಬಟ್ ನಾಳೆ ಒಂದು ಮಾರ್ಕೆಟ್ ಏನು ಓಪನ್ ಆಗುವಾಗ ಒಂದು ಪಾಸಿಟಿವ್ ಇರುತ್ತೆ, ಯಾಕಂದರೆ ಒಳ್ಳೆ ಒಳ್ಳೆ ಕಂಪ್ನಿ ರಿಸಲ್ಟ್ ಬಂದಿದೆ. ಸೊ ಮಾರುತಿ ಇರ್ಬೋದು, ICICI ಇರ್ಬೋದು, ಮಾರುತಿದ ಮೇಜರ್ ಬಂದಿದೆ. ಸೊ ಅದೆಲ್ಲ ಒಂದು ಪ್ಲಸ್ ಬೂನಾಗೆ ಕನ್ಸಿಡರ್ ಆಗುತ್ತೆ ನಾಳೆ ಮಾರ್ಕೆಟ್ ಓಪನಿಂಗ್ಗೆ. ಸೊ ಲಾಸ್ಟ್ ವೀಕ್ ಪರ್ಫಾರ್ಮೆನ್ಸ್ ಏನಿತ್ತು ಅಂತ ನೋಡೋಣ ಈ ವೀಕ್ ಹೋಗೋಕ್ಕೆ ಮುಂಚೆ. ಸೊ ನಾನು ಆರ್ಟೆಕ್ ಸೋಲನಿಂಗ್ಸ್ ಹೇಳಿದೆ, ಹೋಲ್ಡ್ ಅಥವಾ ಸೆಲ್ ಮಾಡ್ಕೊಳ್ಳಿ, ಬಟ್ ಲಾಂಗ್ ಟರ್ಮ್ಗೆ ಇದನ್ನ ಇಟ್ಕೊಬೋದು ಅಂತ. ಇಲ್ಲಿ ಒಂದು ಅಬ್ಸರ್ವೇಷನ್ ಅಂದರೆ ಲಾಸ್ಟ್ ವೀಕ್ ಏನಿದೆ 226 ಕ್ಲೋಸ್ ಆಗಿತ್ತು. 226ಇಂದ ಒಂದು ಕಡಿಮೆ 196 ಬಂದಿದೆ 2 ದಿವಸಕ್ಕೆ. 196ಇಂದ ಮತ್ತೆ 223 ಹೋಗಿದೆ. ಜನರಲ್ ಇಲ್ಲಿ ಅಬ್ಸರ್ವೇಷನ್ ಕಂಡಂಗೆ ಲಾಂಗ್ ಟರ್ಮ್ಗೆ ಅಂತ ಹೋಲ್ಡ್ ಇಟ್ಟಾಗ ಒಂದು 226ಇಂದ 223 ಆಗಿರೋದು ನೆಗೆಟಿವ್ ಇದ್ರೂ ಸಹಿತ 196ಇಂದ 223 ಹೋಗಿದ್ದು ಒಂದು ಒಳ್ಳೆ ಗ್ರೋತ್, 12% ರಿಟರ್ನ್ ಕೊಟ್ಟ ಲೆಕ್ಕ ಅದು. ಸೊ ಸ್ವಿಂಗ್ trading ಮಾಡ್ಕೊಳೋರ್ಗೆ ಇಂಥದ್ದೆಲ್ಲ ಒಂದು ಇಟ್ಕೊಬೇಕಾಗುತ್ತೆ. ನಾನು ಅದಕ್ಕೆ ಸ್ಟಾಪ್ ಲಾಸ್ ಇಟ್ಕೊಳ್ಳಿ, ಮತ್ತು ನಿಮ್ಮ ಬೊಲಿಂಜರ್ ಇರ್ಬೋದು, MACD ಇರ್ಬೋದು, ರಿವರ್ಸಲ್ಲಿ ಏನೇನು ಆಗ್ತಿದೆ ಇದೆಲ್ಲ ಒಂದು ಇಂಡಿಕೇಟರ್ ಹಾಕ್ಕೊಂಡು ಮಾರ್ಕೆಟ್ ಚೆನ್ನಾಗಿ ನಡೀತಿದೆಯಾ ಇಲ್ವಾ, ಸೇಲ್ ಮಾಡ್ಬೋದಾ ಅಥವಾ ಬೈ ಮಾಡ್ಬೋದಾ ಮತ್ತಷ್ಟು ಅದೆಲ್ಲ ಗಮನಿಸಿದಾಗ ಸ್ವಿಂಗಿಗೆ ಬೇರೆ ಇಂಡಿಕೇಟರ್ ಆಗ್ತವೆ. ಅದು ಸ್ಪೆಷಲಿ ಸ್ವಿಂಗಿಗೆ ಅಂತಲೇ ಬರ್ದಿರೋದು ಇದೆ. ಕೆಲವು ಕಮ್ಯುನಿಟಿಲಿ ಹುಡುಕಿದ್ರೆ ಸಿಗುತ್ತೆ ನೀವು trading ವ್ಯೂ ಕಮ್ಯುನಿಟಿಲಿ.
ಸೊ ಈ ಥರ ಒಂದು ಇಂಡಿಕೇಟರ್ ಹಾಕೊಂಡು ಮಾಡಿದಾಗ ಒಂದು 12% ರಿಟರ್ನ್ ಬಂದಿರೋದು ಇದಕ್ಕೆ. ಸ್ಟಿಲ್ ಇದನ್ನು ಆರ್ಟೆಕ್ ಸೊಲಿನಿಕ್ಸ್ನ ನಾನು ಲಾಂಗ್ ಟರ್ಮ್ಗೆ ಅಂತಲೇ ಸಜೆಸ್ಟ್ ಮಾಡಿದ್ದು. ಸೊ ಲಾಂಗ್ ಟರ್ಮ್ ಹೋಲ್ಡ್ ಮಾಡಿ ಇದನ್ನು. ಇಲ್ಲಿ ಪ್ರೇಮ ಪ್ಲಾಸ್ಟಿಕ್ ನೆಕ್ಸ್ಟ್ ಬಂದ್ಬಿಟ್ಟು 191ಇಂದ ತಿರ್ಗಾ again back to 192 something. It's 0.6% growth ಅಷ್ಟೇ. ಲೀಸ್ಟ್ ಬಂದ್ಬಿಟ್ಟು 190 ಆಗಿತ್ತು. ಸೊ 0.6ನ ವೆರಿ ಲೆಸ್ ಅಂತಲೇ ಹೇಳಿ ಎಕ್ಸಿಟ್ ಆಗೋದು ಒಳ್ಳೇದು. ಇದು ನೆಗೆಟಿವ್ ಇಲ್ಲದೆ ಇದ್ರೂ ಸಹಿತ ಸೆಲ್ ಮಾಡೋದು ಒಳ್ಳೆಯದು. ಸೊ ಇವನ್ ಇಲ್ಲಿ ಜೈಕಾರ್ಪ್ ಸಹಿತ ಹಾಗೆ ಆಗಿದೆ. ಹೈಯೆಸ್ಟ್ 326 ಹೋಗಿದೆ. ಹೈಯೆಸ್ಟ್ 326ಇಂದ 316 ಆದರೆ ಮಾತ್ರ 2% ಕೊಟ್ಟಿರುತ್ತೆ, ಇಲ್ಲಾಂದರೆ ಇದು ನೆಗೆಟಿವ್ ಇದು. ಮೋರ್ ದೆನ್ that ಇದು 200 ಮೂವಿಂಗ್ ಆ್ಯಾವ್ರೇಜ್ಗಿಂತ ಕೆಳಗೆ ಇದೆ. ಸೊ ಇದನ್ನು ಸೆಲ್ ಮಾಡೋದು ಒಳ್ಳೆಯದು, ಎಕ್ಸಿಟ್ ಆಗಿ ಇದನ್ನು. IIFL finance ಅಷ್ಟೇ, 40 EMAಗಿಂತ ಕೆಳಗೆ ಬಂದಿದೆ, ಸೆಲ್ ಮಾಡೋದು ಒಳ್ಳೆಯದು. ಇನ್ನು PSU stocks ಯಾವುದೇ ತಗೊಳ್ಳಿ, PSU stocks ನೀವು ಬೇಕಿದ್ರೆ ಸ್ಕ್ರೀನರಲ್ಲಿ ಹುಡುಕ್ಬೋದು ನೀವು. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಥವಾ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ರಿಲೇಟೆಡ್ ಯಾವುದೇ ಇದ್ರು ಒಂದು ಸ್ಟಾಕ್ ತಗೊಳ್ಳಿ. ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನಾನು. ಇಲ್ಲಿ ಬರ್ಲಿಕ್ಕಿಲ್ಲ ಈಗ, ಯಾಕಂದರೆ ಎಕ್ಸೆಲಿಂದ ವಿಂಡೋ ಸ್ವಿಚ್ ಆಗಲ್ಲ ನಂದು. ಸೊ ಮೇಯ್ನಾಗಿ government of India based promoter ಯಾರಿದ್ದಾರೆ, ಅದು ಕೋಲ್ ಇಂಡಿಯಾ ಅಂತ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಅಂದರೆ ಕೋಲ್ ಇಂಡಿಯಾ ಬೇಸ್ಡ್ ಅಲ್ಲಿ ಕೆಳಗಡೆ ಪ್ರಮೋಟರ್ಸ್ ಅಂತ ಇಟ್ಟರೆ ಅಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಥವಾ ಅಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂತ ಬಂದಿರುತ್ತೆ. ಸೊ ಆ ಥರದ್ದು ಹಿಡ್ಕೊಂಡು ನೀವು ಒಂದು 50-60 ಸ್ಟಾಕ್ಸ್ ಬರುತ್ತೆ, PSU ಸ್ಟಾಕ್ಸ್ಗಳು, ಇನ್ಕ್ಲೂಡಿಂಗ್ ಬ್ಯಾಂಕ್ ಇರ್ಬೋದು ಎಲ್ಲ. ಬ್ಯಾಂಕ್ ಬಿಟ್ಟು ಜನರಲ್ ಬೇರೆ PSUಗಳು ಸೆಕ್ಟರ್ ವೈಸ್ ಏನಿದೆ ಅಂಥದಕ್ಕೆ ಹಾಕ್ಕೊಳ್ಳಿ. ಬ್ಯಾಂಕ್ ಅಷ್ಟೊಂದು ಪರ್ಫಾರ್ಮ್ ಮಾಡಲ್ಲ ಜನರಲ್ ಆಗಿ. ಸೊ ಆ ಸ್ಟಾಕ್ಸ್ಗಳಲ್ಲೇ ಇನ್ಕ್ಲೂಡಿಂಗ್ ಬ್ಯಾಂಕ್ ಅಂತ ತೊಗೊಂಡ್ರು ಸಹಿತ ಒಂದು 3%ಇಂದ ಮ್ಯಾಕ್ಸಿಮಮ್ ಒಂದು 22% ತನಕ, ಅದಕ್ಕಿಂತ ಜಾಸ್ತಿ ಹೋಗಿದ್ದ ಸ್ಟಾಕು ಇದೆ ಲಾಸ್ಟ್ ಒನ್ ವೀಕಲ್ಲಿ PSU stock. ನೀವು ಗಮನಿಸ್ಬೋದು, ಅದು ಒಳ್ಳೆ returns ಸಹಿತ. ಇನ್ನು CAMS, computer aided ಇದು ಮ್ಯಾನೇಜ್ಮೆಂಟ್ ಸಿಸ್ಟಮ್ಸ್ ಅಂತ, ಅದು ತುಂಬ ಏನು ಡಿಫ್ರೆನ್ಸ್ ಇಲ್ಲ. ಲಾಂಗ್ ಟರ್ಮ್ಗೆ ಹೋಲ್ಡ್ ಅಂತ ಇಟ್ಕೊಬೋದು. ಬಟ್ ಸ್ಟಿಲ್ ಒಂದು 35 ರುಪೀಸ್ ಡೌನ್ ಆಗಿದೆ ಕಳೆದು. ಇದು ಎಕ್ಸಿಟ್ ಆಗೋಂಗಿದ್ರೆ ಎಕ್ಸಿಟ್ ಆಗ್ಬೋದು. ಇನ್ನು ಜೈಸಂತ್ ಡೈ ಸ್ಟಫ್ ಅಂತ, ಇದು ಲಾಂಗ್ ಟರ್ಮ್ಗೆ ಅಂತಲೇ ಹೇಳಿದ್ದು. ಆ್ಯಕ್ಚುಲ್ ಆಗಿ ಇಲ್ಲಿ ಒಂದು ಅಬ್ಸರ್ವೇಷನ್ ಏನಂದರೆ 155 last week to last last week ಇತ್ತು, ಮತ್ತೆ 155ಗೆ ಕ್ಲೋಸ್ ಆಗಿದೆ ಈ ವೀಕ್ ಸಹಿತ. 174 ಇನ್ ಬಿಟ್ವೀನ್ ಹೋಗಿದೆ. ಸೊ ಅದೇನಾದರೂ ಕನ್ಸಿಡರ್ ಆದರೆ ನಿಮ್ಮದು ಮೋರ್ ದೆನ್ 15-20 ರುಪೀಸ್ ಬಂದಿರೋದು, ಆಲ್ಮೋಸ್ಟ್ 12% ಅಲ್ಲೂ ಸಹಿತ ಒಂದು ಸಿಕ್ಕಿರುತ್ತೆ. ಇನ್ನು ಆರ್ಟಿಫ್ಯಾಕ್ಟ್ಸ್ ಪ್ರಾಜೆಕ್ಟ್ಸಲ್ಲಿ ಅಂಥದ್ದೇನು ಇಲ್ಲ, ಗ್ರೋತ್ ಆಗಿಲ್ಲ. ಸ್ಟಿಲ್ ಒಂದು 50-60 ಪೈಸಾ ಡೌನ್ ಆಗಿರೋದು. Not a major problem ಅಂತ ಅನ್ಸಲ್ಲ ನನಗೆ, ಮೀನ್ಸ್ ಪ್ರಾಬ್ಲಮ್ ಇಲ್ಲ ಅದು. ಲಾಂಗ್ ಟರ್ಮ್ಗೆ ಅಂತಲೇ ಸಜೆಸ್ಟ್ ಮಾಡಿದ್ದು, 3 to 6 months.
ಸೊ ಇದನ್ನು ಇನ್ನೂ ಇಟ್ಕೊಬೋದು. ಇಲ್ಲ ಅಂದರೆ ನೀವು ಎಕ್ಸಿಟ್ ಆಗ್ತೀರಾ ಅಂದರೆ ಎಕ್ಸಿಟ್ ಹಾಕ್ಕೊಂಬಿಡಿ. ಇನ್ನು ಗ್ರಾಯರ್ ವೀಲ್ ಸಹಿತ ಮೇಜರ್ ಏನಿಲ್ಲ, 15 ಪೈಸಾ ಡಿಫ್ರೆನ್ಸ್ ಲಾಸ್ಟ್ ಇದಕ್ಕೂ ಇದಕ್ಕೂ. ಇಲ್ಲಿ ಒಂದು 95 ಒಂದು ಹೈಯೆಸ್ಟ್ ಹೋಗಿದೆ ಒಂದು ಅಬ್ಸರ್ವೇಷನು. ಇನ್ನು ವೊಡಾಫೋನ್ FPO ಬಿಟ್ಟಿದ್ರು. ವೊಡಾಫೋನ್ FPO ಹೇಳಿದ್ದೆ ನಾನು, 11 ರುಪೀಸು ಒಂದು 20% ಮಾರ್ಜಿನ್ ಇದರಲ್ಲಿ ನಡೀತಾ ಇದೆ. ಒಂದು ₹13.20 ಈ ಥರ ಎಲ್ಲ ಬರುತ್ತೆ ನಿಮ್ಮದು ಅಂತ. ಸೊ ಸೇಮ್ ವೇ ಅಲ್ಲೇ ನೀವು 12 ರುಪೀಸ್ 14.40 ಪೈಸಾಗೆ ಏನಾದ್ರು ಬೈ ಮಾಡಿದರೆ, IPO ಈ ಮೀನ್ಸ್ FPO ಬಿಟ್ಟು ರೆಗ್ಯುಲರ್ ಮಾರ್ಕೆಟ್ ಏನಾದ್ರು ಬೈ ಮಾಡಿದರೆ 1345 ಬಂದಿದೆ ಅದು ಆ್ಯಕ್ಚುಲಾಗಿ ಗುಡ್. ಇವನ್ ಹೈಯೆಸ್ಟ್ 14.75 ಹೋಗಿದೆ. ಲಾಂಗ್ ಟರ್ಮ್ ಬೇಕಿದ್ರೆ ಇದನ್ನು ಇಟ್ಕೊಬೋದು ಸಹಿತ. ಸೊ it's good. ಯಾರಾದರೂ ಇದನ್ನು F&O ಮಾಡ್ತಿದ್ರೆ, ಆಪ್ಷನ್ಸಲ್ಲಿ ಮಾಡ್ತಿದ್ರೆ, ಕಾಲ್ ಆಪ್ಷನ್ಗೆ ಸಿಕ್ಕಾಪಟ್ಟೆ ಒಂದು ಚೆನ್ನಾಗಿ ಕೊಟ್ಟಿರೋದು. ಇನ್ನು ಇಂಡಸ್ ಟವರ್ ಸಹಿತ ಅಂತ ಏನು ಗ್ರೋತ್ ಮಾಡಿಲ್ಲ, ಬಟ್ it's A long ಟರ್ಮ್ಗೆ ಒಂದು ಒಳ್ಳೆ ಸ್ಟಾಕ್ ಸಹಿತ. ತುಂಬ ಮಾತುಕತೆ ನಡೀತಾ ಇತ್ತು ಭಾರತಿ ಏರ್ಟೆಲ್ ಗ್ರೂಪ್ ಅವ್ರ ಜೊತೆ. ಮೇನ್ಲಿ ಇಂಡಸ್ ಟವರ್ ಭಾರತಿ ಒಂದು ಗ್ರೂಪ್ ಇದು ಕಂಪನಿ. ಮೇಜರ್ ಆಗಿ ವೊಡಾಫೋನ್ದು ಒಂದು ಸ್ವಲ್ಪ ಸ್ಟೇಕ್ಸ್ ಇದೆ ಇದರಲ್ಲಿ. ವೊಡಾಫೋನ್ ಮತ್ತಷ್ಟು ಸ್ಟೇಕ್ಸ್ನ ಬೈ ಮಾಡೋದು ಇಂಡಸ್ ಟವರಲ್ಲಿ ಅಂತ ಆಗ್ತಿತ್ತು ಅಂಥದ್ದು ಮಾತುಕತೆ ಸದ್ಯಕ್ಕೆ ಹೋಲ್ಡ್ ಆಗಿದೆ. ಬೇಕಿದ್ರೆ ಇದನ್ನ ಎಕ್ಸಿಟ್ ಆಗಿ, ಬಟ್ ಲಾಂಗ್ ಟರ್ಮ್ಗೆ it's a good Indus Tower ಅಂತ ನನ್ನ ಪ್ರಕಾರ. ಇನ್ನು ಮೋಸ್ಟಿಫ್ ಟೆಕ್ನಾಲಜಿ ಬಂದ್ಬಿಟ್ಟು 143ಗೆ ಸಜೆಸ್ಟ್ ಮಾಡಿದೆ, ಹೈಯೆಸ್ಟ್ 174 ತನಕ ಹೋಗಿದೆ. ಕ್ಲೋಸಿಂಗ್ ಬಂದ್ಬಿಟ್ಟು 158 ಆಗಿದೆ ಮೊನ್ನೆ ಲಾಸ್ಟ್ ಫ್ರೈಡೇದು. ಸೊ 9% ಕೊಟ್ಟಿದೆ ಅದು, ಹೈಯೆಸ್ಟ್ 17% ತನಕ ಕೊಟ್ಟಿದೆ ಇದು ಆ್ಯಕ್ಚುಲಾಗಿ. ಸೊ ಇದು ಲಾಂಗ್ ಟರ್ಮ್ ಬೇಕಿದ್ರೆ ಹಿಂಗೆ ಇಟ್ಕೊಳ್ಳಿ, ಇಲ್ಲಾಂದರೆ ಎಕ್ಸಿಟ್ ಆಗ್ಬೋದು. ಏನಾದರೂ 143ಗೆ ಬೈ ಮಾಡಿದ್ದವರು ಎಕ್ಸಿಟ್ ಆಗಬೇಕು ಅಂತಿದ್ರೆ ಎಕ್ಸಿಟ್ ಆಗಿ. ಇನ್ನು ರೈಲ್ ಸ್ಟಾಕ್ಸ್ ಯಾವುದೇ ತಗೊಳ್ಳಿ, ತುಂಬ ಚೆನ್ನಾಗಿದೆ. RVNL ಹಿಡಿದು, ರೈಲ್ಟೆಲಿಂದ ಹಿಡಿದು, ರೈಟ್ಸಿಂದ ಹಿಡಿದು, IRCTC, IRCON ತುಂಬ ಇದೆ, IRFC, ಈ ಥರದ್ದೆಲ್ಲ ಒಂದು ಸ್ಟಾಕ್ಸ್ಗಳು ಯಾವುದೇ ಹಾಕಿದ್ರು ಕನಿಷ್ಠ ಒಂದು 10ರಿಂದ 12% ರೇಂಜಲ್ಲೆಲ್ಲ ಕೊಟ್ಟಿದ್ದಾವೆ. ಎಕ್ಸಾಂಪಲ್ ಇಲ್ಲಿ RVNL ಕೊಟ್ಟಿದ್ದೀನಿ, 261ರಿಂದ ಒಂದು 289 ತನಕ ಹೋಗಿದೆ, ಹೈಯೆಸ್ಟ್ 293 ಹೋಗಿದೆ ಅಲ್ಲಿ. ಸೊ 11% ತನಕ ಗ್ರೋತ್ ಆಗ್ತಿತ್ತು ಹೈಯೆಸ್ಟ್ ಅಂದರೆ. So this is about last week performance. ಇದು ಮೇಜರ್ ಆಗಿ ನಾನು ಎಜುಕೇಷನಲ್ ಪರ್ಪಸ್ ಆಗಿ ಮಾಡ್ತಿರೋವಂಥದ್ದು. ನಾನು ಸೆಬಿ ಸರ್ಟಿಫೈಡ್ ಒಂದು ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ. ಯಾವುದೇ ಒಂದು ಪ್ರಾಬ್ಲಮ್, loss ನಿಮ್ಮ ಕಡೆ ಅನ್ನೋದು ಅದಕ್ಕೆ ನಾನು ಜವಾಬ್ದಾರಿ ಆಗಲ್ಲ. ನಿಮ್ಮದೇ ಒಂದು ಓನ್ ಸ್ಟಡೀಸ್ ಮಾಡಿ, ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ ಏನಾದರೂ ಇದ್ದರೆ ಅವ್ರ ಮುಖಾಂತರ ನೀವು ಹೆಲ್ಪ್ ತೊಗೊಂಡು ಅವರಿಂದ ನೀವು ಮತ್ತಷ್ಟು ಸ್ಟಡಿ ಮಾಡಿ ನೀವು ಇನ್ವೆಸ್ಟ್ ಮಾಡೋದು ಆಲ್ವೇಸ್ ಗುಡ್ ಅಂತ ಹೇಳ್ತೀನಿ. ಅದು ಮಾಡಬೇಕಾಗತ್ತೆ ಎಲ್ಲರೂ ಸಹಿತ. ನಾವು ಟೆಲಿಗ್ರಾಮ್ ಚಾನಲ್ ಇರ್ಬೋದು, ಯೂಟ್ಯೂಬ್ ಚಾನಲ್ ಇರ್ಬೋದು, ಅಥವಾ ಇನ್ನೊಂದು ಯಾವುದೋ ಒಂದು ಚಾನಲಲ್ಲಿ, ಅಥವಾ ವರ್ಡ್ ಆಫ್ ಮೌತ್ ಏನೋ ಇರ್ಬೋದು, ಅದು ಏನೇನೋ ಬರ್ತಾ ಇರುತ್ತೆ ಮಾರ್ಕೆಟಲ್ಲಿ ಒಂದು ರೂಮರ್ಸ್ ಥರ.
ಅದು ಜೆನ್ಯೂನ್ ಟಿಪ್ಸಾ, ಜೆನ್ಯೂನ್ ಸುದ್ದಿನ ಏನು ಎತ್ತ ಅಂತೆಲ್ಲ ಗಮನಿಸ್ಬಿಟ್ಟು ನೀವು ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದು ಆಲ್ವೇಸ್ ಗುಡ್. ಅದು ಮಾಡಬೇಕಾಗತ್ತೆ ಕೂಡ, ನಿಮ್ಮ ಜವಾಬ್ದಾರಿ ಇದು. ಸೆಬಿ ಅಥವಾ ಇನ್ಯಾವುದೇ ಒಂದು ಕಂಪನಿ ನಿಮ್ಮ ಲಾಸಿಗೆ ಜವಾಬ್ದಾರಿ ಆಗಲ್ಲ. ಒಂದು ಏನೋ ಒಂದು ಕಂಪ್ನಿ ಫ್ರಾಡ್ಗಳು ಅಂಥದ್ದೇನಾದರೂ ಇದ್ದರೆ ಒಂದು ಸ್ವಲ್ಪ ಸಪೋರ್ಟ್ ಮಾಡ್ತವೆ ಹೊರತು ಇನ್ನು ಮಿಕ್ಕಿದ ಯಾವುದಕ್ಕೂ ಬೇರೆ ಜವಾಬ್ದಾರಿ ಸೆಬಿ ಸಹಿತ ತಗೊಳಲ್ಲ. ಈವನ್ ನೀವೇ ಜವಾಬ್ದಾರಿ ಆಗಿರ್ತೀರ. ಸೊ ಹಾಗಾಗಿ ಒಂದು ನನ್ನ ಸಜೆಷನ್ ಇರ್ಬೋದು ಅಥವಾ ಇನ್ಯಾರದೇ ಸಜೆಷನ್ ಇದ್ರೂ ಸಹಿತ ಅದು ನಿಮ್ಮ ಒಂದು ಬುದ್ಧಿವಂತಿಕೆ ಅಥವಾ ನಿಮ್ಮ ಒಂದು ಆತ್ಮವಿಶ್ವಾಸಕ್ಕೆ ಅಥವಾ ಒಂದು ನಿಮ್ಮ ಹೂಡಿಕೆದ ರಿಸ್ಕ್ ಏನಿದೆ ಅದ್ರ ಮೇಲೆ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ಅದೆಲ್ಲ ನೋಡಿಕೊಂಡು ಇನ್ವೆಸ್ಟ್ ಮಾಡೋದು ಒಳ್ಳೆಯದು. ಇನ್ನು ಈ ವೀಕ್ಗೆ ಬರೋದಾದರೆ ಫಸ್ಟ್ ಸ್ಟಾಕ್ ಬಂದುಬಿಟ್ಟು ವೆರಿ ರಿಸ್ಕಿ ಸ್ಟಾಕ್ ಅಂತ ಹೇಳ್ಬೋದು. ಯಾಕಂದರೆ ಇದೆಲ್ಲ ಮಾರ್ಕೆಟ್ ಕ್ಯಾಪಿಟಲ್ ಕಮ್ಮಿ ಇರುತ್ತೆ, ಬಟ್ ಹಾಗೆ ಒಂದು ರಿಟರ್ನ್ ಜಾಸ್ತಿ ಕೊಡುವಂಥದ್ದು ಇದೆಲ್ಲ. WS ಇಂಡಸ್ಟ್ರಿದು ನಾಡ್ದು May 2ಗೆ ಒಂದು EGM ಇದೆ. ಇಲ್ಲಿ 52 ವೀಕ್ ಹೈ ಬಂದುಬಿಟ್ಟು 192 ಇತ್ತು. ಸೊ ಕರೆಂಟ್ಲಿ 158ಅಲ್ಲಿ ಟ್ರೇಡ್ ಆಗ್ತಾ ಇದೆ ಇದು. ಇವು ಶಾರ್ಟ್ ಟರ್ಮ್ಗೆ ಒಂದು 170, 180 ಈ ಥರ ಒಂದು ಬೈ ಸೆಲ್ ಮಾಡ್ಕೊಳಕ್ಕೆ ಇಟ್ಕೊಬೋದು. ಲಾಂಗ್ ಟರ್ಮ್ ಸಹಿತ ನೋಡಿಕೊಂಡು ನಿಮ್ಮ ಫಂಡಮೆಂಟಲ್ಸು ಟೆಕ್ನಿಕಲ್ಸ್ ಎಲ್ಲ ನೋಡಿ ಇಟ್ಕೊಳೋದು ಒಳ್ಳೆಯದು. ಇನ್ನು ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಬಂದ್ಬಿಟ್ಟು ಒಳ್ಳೆ ರಿಸಲ್ಟ್ ಬರ್ತಾ ಇದೆ. 67.6 ಕರೆಂಟ್ಲಿ ರನ್ನಿಂಗು, 70, 75 ಈ ಥರ ಒಂದು ಗ್ರೋತ್ ಆಗ್ತಾ ಹೋಗ್ಬೋದು ಇನ್ನು ಕಮಿಂಗ್ ಡೇಸಲ್ಲಿ. ಮೇಲಾಗಿ ಒಂದು ಲಾಂಗ್ ಟರ್ಮ್ಗೆ ಇದನ್ನು ಇಟ್ಕೊಳೋದು ಒಂದು ಒಳ್ಳೆ ಸ್ಟಾಕ್ ಅಂತ ಅನಿಸುತ್ತೆ. ಕಡಿಮೆ ಬೆಲೆಯಲ್ಲಿ ಒಂದು ಸಿಗ್ತಿರುವ ಒಂದು ಗೌರ್ಮೆಂಟ್ ಆಫ್ ಇಂಡಿಯಾದು ಬ್ಯಾಂಕ್ ಇದು, ಗೌರ್ಮೆಂಟ್ ಸೆಕ್ಟರಲ್ಲಿ PSU bank. ಇನ್ನು ಕೃತಿ ನ್ಯೂಟ್ರಿಯೆಂಟ್ಸ್ ಬಂದ್ಬಿಟ್ಟು 102, 109 ಈ ಥರ ನಡೀತಾ ಇದೆ, 109 ನಡೀತಾ ಇದೆ. ಹೈ ರಿಸ್ಕ್ ಹೈ ರಿವಾರ್ಡ್ ಇರುವಂಥದ್ದು, ಸ್ಟ್ರಿಕ್ಟ್ ಸ್ಟಾಪ್ loss ಇಂಥ ಸ್ಟಾಕ್ಗಳು. ಈವನ್ WS ಇಂಡಸ್ಟ್ರಿಗೂ ಸಹಿತ ಒಂದು ಸ್ಟ್ರಿಕ್ಟ್ ಸ್ಟಾಪ್ loss ಹಾಕಬೇಕಾಗತ್ತೆ. ಸ್ಟಾಪ್ loss ಹಾಕಿ ಒಂದು ಈ ಯಾವುದೇ ಆಗಲಿ, ಸೊ WS ಇರ್ಬೋದು ಅಥವಾ ಇನ್ಯಾವುದೇ ಇರ್ಬೋದು, short term traders strict stop loss ಹಾಕಿಲ್ಲ ಅಂದರೆ ಅಥವಾ ಒಂದು EMAಗಳು ಫಾಲೋ ಮಾಡಿಲ್ಲ ಅಂದರೆ you are going to lose that money ಅಂತಾನೆ. ನಿಮ್ಮ ಹಣ ಕಳ್ಕೊಂಡೇ ಇರಲಿಕ್ಕೆ ಸಣ್ಣ ಸಣ್ಣ ಸ್ಟಿಪ್ಸ್ ಏನಿದೆ, ಈ ಸ್ಟ್ರಿಕ್ಟ್ ಸ್ಟಾಪ್ loss ಹಾಕೊಳ್ಳೋವಂಥದ್ದು. ಆ ಸ್ಟಾಪ್ loss ಹಾಕೋದು ಹೆಂಗೆ ಅಂತ ಹಿಂದಿನ ವೀಡಿಯೋಸ್ಗಳೆಲ್ಲ ಹೇಳಿದ್ದೀನಿ. ನನ್ನ ಹಳೆ ವೀಡಿಯೋಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ಸ್ಟಾಪ್ loss ಇರ್ಬೋದು ಅಥವಾ ಒಂದು ರೆಸಿಸ್ಟೆನ್ಸು ಸಪೋರ್ಟ್ಸ್ ಏನಿದೆ ಅಥವಾ ಫಂಡಮೆಂಟಲ್ಸ್ಗಳು ಹೆಂಗೆ ಚೆಕ್ ಮಾಡೋದು, ವೀಕ್ ಇದೆಯಾ ಸ್ಟ್ರಾಂಗ್ ಇದೆಯಾ ಕಂಪ್ನಿ, ಟೆಕ್ನಿಕಲ್ ಆಗಿ ಹೆಂಗೆ ಚೆಕ್ ಮಾಡೋವಂಥದ್ದು, ನೀವು ಎಕ್ಸ್ಪೊನೆನ್ಷಿಯಲ್ ಮೂವಿಂಗ್ ಆ್ಯಾವ್ರೇಜು ಎಲ್ಲಿ ನಡೀತಾ ಇದೆ, 40 EMAಗಿಂತ ಚೆನ್ನಾಗಿ ಮೇಲಿದೆಯಾ, 200 EMಗಿಂತ ಮೇಲಿದೆಯಾ, ತುಂಬ ಈ ಥರ ಎಲ್ಲ ನೋಡಿಬಿಟ್ಟು ಸ್ಟಾಕ್ಸ್ ಮೇಲೆ ನೀವು ಹೂಡಿಕೆ ಮಾಡಬೇಕು. ಇನ್ ಕೇಸ್ ಏನಾದರೂ 200 EMA 40 EMAಗಿಂತ ಕೆಳಗೆ ಬಂತು ಅಂದರೆ ಒಂದು ಅಲರ್ಟ್, ಅದೆಲ್ಲ ಬರ್ತಿದೆ ಅಂದರೆ ವೆರಿ ರಿಸ್ಕ್, loss ಆಗುತ್ತೆ ಅಂತ ಕನ್ಫರ್ಮ್ ಅದು. ಸೊ ಕೃತಿ ನ್ಯೂಟ್ರಿಯೆಂಟ್ಸು ಒಂದು ಶಾರ್ಟ್ ಟರ್ಮ್ಗೆ ಒಂದು 102, 115, 118 ಈ ಥರ ಒಂದು 10% ಮ್ಯಾಕ್ಸಿಮಮ್ ನಾನು ಹೇಳ್ತಿರೋದು. ಸೊ ಅದು ಸಿಗ್ಬೋದು ಅಂತ ಅಂದ್ಕೊಳ್ಬೋದು ಅಲ್ಲಿ ಆ ಸ್ಟಾಕಲ್ಲಿ. 100% ಸಿಗುತ್ತೆ ಅಂತಲ್ಲ ಈ ಸ್ಟಾಕ್ಗಳಲ್ಲಿ, ಬಟ್ ನೀವು ಒಂದು ಕೇರ್ಫುಲ್ಲಾಗಿ ಒಂದು ಅನಾಲಿಸಿಸ್ ಮಾಡಿದ್ದೀನಿ, ಒಂದು ಇಂಡಿಕೇಟರ್ ಚೆನ್ನಾಗಿ ಹಾಕ್ಕೊಂಡು, ಅಲರ್ಟ್ಗಳು ಚೆನ್ನಾಗಿ ಹಾಕ್ಕೊಂಡು, ಈ ಥರ ಒಂದು ಸಪೋರ್ಟ್ ಲೆವೆಲ್ಗೆ ಏನಾದರೂ ಬಂದರೆ ಸೆಲ್ ಮಾಡಿದ್ರೆ ಇಮಿಡಿಯೇಟಾಗಿ ಸೆಲ್ ಮಾಡಿಬಿಟ್ರೆ ನಿಮಗೆ ಲಾಭ ಆವಾಗಲೇ ಸಿಗುತ್ತೆ. ಇಲ್ಲ ಅಂದರೆ ಕಾಯ್ತಾ ಕೂತ್ಕೊಂಡ್ರೆ ಖಂಡಿತವಾಗ್ಲೂ ಇದು 118 ಟಚ್ ಆಗಿ ಮತ್ತೆ ವಾಪಸ್ 100, 105 ಈ ಥರ ಬಂದ್ಬಿಡ್ಬೋದು. ಮಾರುತಿ ಸುಜುಕಿ ನಿನ್ನೆ ಅಷ್ಟೇ ಒಂದು ಒಳ್ಳೆ ಗುಡ್ ರಿಸಲ್ಟ್ ಜೊತೆ ಬಂದಿದೆ. ಸೊ ಆಟೋ ಸೆಕ್ಟರ್ ಸ್ಟಾಕ್ಸ್ಗಳು ಈ ಮಾರುತಿ ಅಲ್ಲದೆ ಕೆಳಗಡೆ ಇನ್ನೊಂದು ಎರಡು ಕೊಟ್ಟಿದ್ದೀನಿ, ಟಾಟಾ ಮೋಟಾರ್ಸ್ ಆ್ಯಂಡ್ ಟಾಲ್ಬ್ರೋಸ್ ಆಟೋ ಅಂತ. ಸೊ ಇದಕ್ಕೆ ನೆಕ್ಸ್ಟ್ ಫ್ಯೂ ಮಂತ್ಸಲ್ಲೇ ತುಂಬ ಚೆನ್ನಾಗಿ ಆಗ್ತವೆ ಇದೆಲ್ಲ ಸ್ಟಾಕ್ಗಳು. ಸೊ ನಾಳೆ ಮಾರುತಿ ಸುಜುಕಿ ಡೇ ನಾಳೆ ದಿವಸ. ಬೇರೆ ಏನೋ ಮಾರ್ಕೆಟಲ್ಲಿ ಪ್ಯಾನಿಕ್ ಸಿಚುವೇಶನ್ ಇಲ್ಲ, ಪ್ಯಾನಿಕ್ ನ್ಯೂಸ್ ಇಲ್ಲ ಅಂದರೆ ಮಾರುತಿಯಿಂದನೇ ಅಥವಾ ಒಂದು ICICI bank ರಿಸಲ್ಟಿಂದನೇ ತುಂಬ ಮಾರ್ಕೆಟ್ ಸ್ಟ್ರಾಂಗ್ ಆಗಿ ನಾಳೆ ಚೆನ್ನಾಗಿ ನಡೆಯುತ್ತೆ. ಮೊನ್ನೆ ಶುಕ್ರವಾರ ನೆಗೆಟಿವ್ ಎಲಿಮಿನೇಟ್ ಆಗುತ್ತೆ ಒಂದು ಸ್ವಲ್ಪ. ಸೊ ಮಾರುತಿ ಸುಜುಕಿದು ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ಶಾರ್ಟ್ ಟರ್ಮ್ಗೆ ನೀವು 13,500 ಇವನ್ ಅದಕ್ಕಿಂತ ಜಾಸ್ತಿ ಹೋದರೆ ಹೋಗ್ತಾನೆ ಇರುತ್ತೆ. ಲಾಂಗ್ ಟರ್ಮ್ಗೆ ಇರುವಂಥ ಸ್ಟಾಕ್ ಇದು, ನಿಮ್ಮ ಮಕ್ಕಳು ಮರಿ ಮಕ್ಕಳ ಕಾಲಕ್ಕೆ ಮಾಡಿ ಇಟ್ಕೊಳ್ಳೋಂಥ ಸ್ಟಾಕ್ ಇದು, ಖಂಡಿತವಾಗ್ಲೂ ಇಟ್ಕೊಳ್ಳಿ. ಕಳೆದ ಒಂದು 3 ತಿಂಗಳು 3-4 ವಾರದಲ್ಲೇ 9,000ದಿಂದ 12,000ಕ್ಕೆ ಬಂದಿದೆ ಇದು ಆ್ಯಕ್ಚುಲ್ ಆಗಿ. ಸೊ ಒಂದು ತಿಂಗಳು ಅಂತಲೇ ಇಟ್ಕೊಳ್ಳಿ. ಸೊ 25%, 20-25% ಗ್ರೋತ್ ಆಗಿರುವಂಥ ಸ್ಟಾಕ್. ಟಾಟಾ ಮೋಟಾರ್ಸ್ ಸಹಿತ ಒಂದು ಒಳ್ಳೆ ಚೆನ್ನಾಗಿ ಕೊಡ್ತಾ ಇದೆ ಕಳೆದ 6-8 ತಿಂಗಳಿಂದ, ತುಂಬ ಚೆನ್ನಾಗಿ ಹೋಗುತ್ತೆ. ಮತ್ತು ಒಂದು ಸುದ್ದಿ ಇದೆ, ಸ್ಟಾಕ್ ಬೋನಸ್ ಅಥವಾ ಸ್ಪ್ಲಿಟ್ ಆಗುತ್ತೆ ಅಂತ, ಅದು ಎಷ್ಟು ಸತ್ಯನೋ ಗೊತ್ತಿಲ್ಲ ನನಗೂ. ಸೊ ಆ ಥರದ್ದು ಏನಾದರೂ ಇನ್ನೂ ನ್ಯೂಸ್ ಬರ್ತಾ ಇದೆ ಅಂದರೆ ಮತ್ತಷ್ಟು ಇದು ಏರಿಕೆ ಆಗುತ್ತೆ. 1300 ಶಾರ್ಟ್ ಟರ್ಮ್ಗೆ ಒಂದು ಇಟ್ಕೊಂಡು ಬೈ ಮಾಡ್ಕೊಳೋದು ಒಳ್ಳೆಯದು. ಒಂದು 1000ಗೆ ನಡೀತಾ ಇದೆ ಈಗ, ಒಂದು 980 ರೇಂಜಿಗೆಲ್ಲ ಒಂದು ಸ್ಟಾಪ್ ಲಾಸ್ ಎಲ್ಲ ಇಟ್ಕೊಂಡು ಸಪೋರ್ಟ್ ಝೋನೆಲ್ಲ ನೋಡಿಕೊಂಡು ನೀವು ಬೈ ಮಾಡಿದ್ರೆ ಒಳ್ಳೆಯದು. ಇನ್ನು ಟಾಲ್ಬ್ರೋಸ್ ಆಟೋ 296 ಕಳೆದ ಒಂದು 3-4 ತಿಂಗಳಿಂದ ನೋಡಿದ್ರೆ 270ಯಿಂದ 5ಯಿಂದ 300, 320, ತಿರ್ಗಾ ವಾಪಸ್ 275 ಬರುವಂಥದ್ದು ಈ ಥರ ಆಗ್ತಾ ಇದೆ ಇದು. ಸೊ ಲಾಂಗ್ ಟರ್ಮ್ಗೆ ಇದು ಬೇಕಿದ್ರೆ ಇಟ್ಕೊಬೋದು, ಶಾರ್ಟ್ ಟರ್ಮ್ಗೆ ಒಂದು 330, 350 ಈ ಥರ ಒಂದು ಹೋಗಲಿಕ್ಕೆ ಸಾಧ್ಯತೆ ಉಂಟು. ಇನ್ನು ಕೆನರಾ ಬ್ಯಾಂಕ್ ಬಂದ್ಬಿಟ್ಟು 618 ತುಂಬ ಒಂದು long highest all time high ಇದು ಒಂಥರ.
ಮೇಲಾಗಿ ಒಂದು 650 ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಇಲ್ಲಿ ಮುಖ್ಯವಾಗಿ ಯಾಕೆ ಇದನ್ನು ಬೈ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಮೇ 15ಗೆ ಒಂದು ಸ್ಪ್ಲಿಟ್ ಇದೆ. ಸೊ ಒಂದಿಷ್ಟು ಸ್ಟಾಕ್ಸ್ನ ಚೂರು ಚೂರಾಗಿ ಖರೀದಿ ಮಾಡ್ಕೊಳ್ಳಿ, ಆಮೇಲೆ ಸ್ಪ್ಲಿಟ್ ಆದಮೇಲೂ ಸಹಿತ ಒಂದಿಷ್ಟು ಖರೀದಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಇನ್ನು ಬಜಾಜ್ ಫೈನಾನ್ಸು ಮಾರ್ಕೆಟ್ ಚೆನ್ನಾಗಿತ್ತು, ಮೇಲಾಗಿ ರಿಸಲ್ಟ್ ಚೆನ್ನಾಗಿತ್ತು, ಆದರೂ ಸಹಿತ ಒಂದು 7-8% ಬಿತ್ತಿದು. 6731 ನಡೀತಾ ಇದೆ ಸದ್ಯಕ್ಕೆ. ಶಾರ್ಟ್ ಟರ್ಮ್ಗೆ 8500, ಮ್ಯಾಕ್ಸಿಮಮ್ 6 to 8 months ಅಂತ ಹೇಳ್ತಿರೋದು ನಾನು. ಈವನ್ ಬಿಲೋ 2 to 3 ಮಂತ್ಸ್ಗಿಂತ ಕಡಿಮೆ ಅವಧಿಯಲ್ಲ ಇದು ಬರ್ಲಿಕ್ಕೆ ಸಾಧ್ಯತೆ ಉಂಟು. ಇನ್ನು ಹಿಂದಾಲ್ಕೋ ಸಹಿತ ಆಲ್ ಟೈಮ್ ಹೈ ಆಗಿದೆ. ಇದು ಅಲ್ಯೂಮಿನಿಯಂ ಸೆಕ್ಟರ್ ಸ್ಟಾಕ್ ಆಗಿರೋದ್ರಿಂದ, ಫ್ಯೂಚರ್ಗೆ ಬೇಕಾಗಿರೋದ್ರಿಂದ ಒಂದು ಕೀ ಪ್ಯಾಡಿಂಗ್ ಅಂತಲೇ ಹೇಳ್ತೀನಿ ನಾನು. ಇದ್ರ ಜೊತೆ ಬೇಕಾದ್ರೆ ನೀವು ನಾಲ್ಕು ಸಹಿತ ತೊಗೊಬೋದು, ನ್ಯಾಷನಲ್ ಅಲ್ಯೂಮಿನಿಯಂ. ಇನ್ನು ಹಿಂದ್ ಕಾಪರ್ ಅಥವಾ ಹಿಂದ್ ಜಿಂಕ್ ಸಹಿತ ನೋಡ್ಬೋದು. ಹಿಂದ್ ಕಾಪರ್ ಅಂತ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೆಟಲ್ ಸ್ಟಾಕಲ್ಲಿ ಇದರ ಎರಡೇ ಮೇಯ್ನು. ಟಾಟಾ ಸ್ಟೀಲ್ ಹೇಳ್ತಾ ಇಲ್ಲ, ಸೇಲ್ ನೋಡ್ಬೋದು. Actually SAIL I forgot to add actually. ಇಲ್ಲಿ PSU stock plus ಒಂದು ಸ್ಟೀಲ್ ಸ್ಟಾಕ್ ಇದು ಸೇಲ್, ಸ್ಟೀಲ್ ಅಥಾರಿಟಿ ಇಂಡಿಯಾ. ಅದು ಆ್ಯಕ್ಚುಲ್ ಆಗಿ ಒಂದು ಇಲ್ಲಿ ಒಂದು ಫನ್ನಿ ಪಾರ್ಟ್ ಅನ್ನೋದಕ್ಕಿಂತ good observation, Tata Steel, Tata SAIL ಎರಡೂ ಒಂದೇ ಪ್ರೈಸ್ ರೇಂಜಲ್ಲೇ ನಡೀತಾ ಇದೆ. 166, 168 ಆ ಥರ ನಡೀತಾ ಇದೆ. ಒಂದು ಕಾಲದಲ್ಲಿ ಸೇಲ್ 1/4 ಇತ್ತು, ಅದು ಸ್ಪ್ಲಿಟ್ಟು ಅದು ಇದೆಲ್ಲ ಆಗಿದೆ, ಅದು ಬೇರೆ ವಿಷಯ. ಸೊ ಇವತ್ತು ಸೇಲು ಟಾಟಾ ಸ್ಟೀಲು ಒಂದೇ ರೇಟಲ್ಲಿ ನಡೀತಾ ಇದೆ. ಸೊ ಸೇಲ್ ಬೈ ಮಾಡಿ, ಇಲ್ಲಿಂದ ಒಂದು 40-50% ಒಂದು ವರ್ಷದಲ್ಲಿ ಮಿನಿಮಮ್ ಹೇಳ್ತಾ ಇರೋದು ನಾನು. ಸೊ ಇರಲಿಕ್ಕೆ ಸಾಧ್ಯತೆ ಅಂತೂ ಇದೆ. ಹಿಂದ್ ಕಾಪರ್, ಹಿಂಡಾಲ್ಕೋ ಯಾವುದು ಮಿಸ್ ಮಾಡಬೇಡಿ. ಈವನ್ ಹಿಂದೂಸ್ತಾನ್ ಜಿಂಕ್, ಹಿಂದೂಸ್ತಾನ್ ಕಾಪರ್ ಇದೆಲ್ಲ ಒಳ್ಳೆ ಕಂಪ್ನಿನೇ ಇದೆ ಆ್ಯಕ್ಚುಲಿ. ಇನ್ನು ಡಿಫೆನ್ಸ್ ಸೆಕ್ಟರಲ್ಲಿ HAL ಅಲ್ಲದೆ ಕೊಚಿನ್ ಶಿಪ್ ಯಾರ್ಡ್ ನನ್ನ ಫೇವ್ರೇಟ್ ಯಾವಾಗಲೂ. ಒಂದು ವಾಲ್ಯೂಮ್ ಕೂಡ ಸುಮ್ಮನೆ ಏರಿಕೆ ಆಗ್ತಾ ಇದೆ, ಅದು ಯಾವಾಗ ಡ್ರಾಪ್ ಆಗುತ್ತೋ ಗೊತ್ತಿಲ್ಲ, ಇದಂತೂ ಏರಿಕೆ ಆಗ್ತಾ ಇದೆ. ಸೊ ಗಾಳಿ ಬಂದಾಗ ತೂರ್ಕೋ ಅಂತ ನೀವು ಸಹಿತ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗಿ. ಇದು 600 800 ಇದ್ದಾಗ ನಾನು ನೋಡಿದ್ದವಾಗ 1500 ಮೀನ್ಸ್ 1100 ಹೋಗಿ ತಿರ್ಗಾ ಸ್ಪ್ಲಿಟ್ ಆಯಿತು, 550ಗೆ ಬಂತು. ಸ್ಪ್ಲಿಟ್ ಆದಮೇಲೆ 1:2 ಸ್ಪ್ಲಿಟ್ ಆಗಿ 550ಯಿಂದ ಇವಾಗ ಇಲ್ಲಿಗೆ 1350ಗೆ ಬಂದಿದೆ. This is a what very very good movement, more than 100% growth, less than 6 to 8 months maximum ನಂಗೆ ಗೊತ್ತಿರೋಂಗೆ. ಸೊ ಅಷ್ಟು ಅಲ್ಲೇ ಆಗಿದೆ, ಮೋರ್ ದೆನ್ ಡಬಲ್, 100%ಗಿಂತ ಜಾಸ್ತಿ ಕೊಟ್ಟಿದೆ 8 ಮಂತ್ಸಲ್ಲಿ. ಸೊ ಆದಷ್ಟು ಕೊಚಿನ್ ಶಿಪ್ ಯಾರ್ಡ್ ಬೈ ಮಾಡಿ. ಇವರು ಮೇನ್ಸ್ ಇದಲ್ಲದೆ ಒಂದು ಕಲ್ಕತ್ತಾ ಬೇಸ್ಡ್ ಒಂದು ಇನ್ನೊಂದು ಶಿಪ್ ಬೇಸ್ಡ್ ಕಂಪ್ನಿ, ಅದರಲ್ಲೂ ಸಹಿತ ಇನ್ವೆಸ್ಟ್ ಮಾಡ್ಬೋದು. ಅದು ಇದರಷ್ಟು ಮೊಮೆಂಟಮ್ ಇಲ್ಲ ಅದರಲ್ಲಿ, ಬಟ್ ಕೊಚಿನ್ ಶಿಪ್ ಯಾರ್ಡಲ್ಲಿ ತುಂಬ ಮೊಮೆಂಟಮ್ ಅಂತೂ ಇದೆ, ತುಂಬ ಹೂಡಿಕೆ ಮಾಡ್ತಾ ಇದ್ದಾರೆ. ಇನ್ನು HALದೆಲ್ಲ ಆರ್ಡರ್ ಬರ್ತಾ ಇದೆ, ಡಿಫೆನ್ಸ್ ಆರ್ಡರ್ಗಳು ಬರ್ತಾ ಇದೆ. ಸೊ ಹಾಗಾಗಿ ಒಂದು ಕೊಚಿನ್ ಶಿಪ್ ಯಾರ್ಡು ಇದನ್ನು ಬೈ ಮಾಡಿ. ಒಂದು ಲಾಂಗ್ ಟರ್ಮ್ಗೆ ಚೆನ್ನಾಗಿರುತ್ತೆ. ಇದೆಲ್ಲ ಲಾಂಗ್ ಟರ್ಮ್ಗೆ ಲಾಸ್ಟ್ ಲಾಸ್ಟ್ ಹೇಳಿರೋದು, ಶಾರ್ಟ್ ಟರ್ಮ್ಗೆ ಅಂತಲ್ಲ. ಬಟ್ ನೀವು ಈ ಶಾರ್ಟ್ ಟರ್ಮಲ್ಲೇ ಒಂದು 20-25% ಎಲ್ಲ ಮಾಡ್ಕೊಬೋದು. ಸೊ ಹಾಗಾಗಿ ಒಂದು ರಿಗರಸ್ ಆಗಿ ಮಾನಿಟರ್ ಮಾಡಿ ಮಾರ್ಕೆಟ್ನ ಮಾನಿಟರ್ ಮಾಡಿಬಿಟ್ಟು ಇನ್ವೆಸ್ಟ್ ಮಾಡ್ತಾ ಇರಿ, ಗ್ರೋತ್ ಮಾಡ್ಕೊಳ್ಳಿ ನಿಮ್ಮ ಮನಿಯನ್ನು. ಆ ಮನಿ ಹಣ ಏನಿದೆ ವೃದ್ಧಿ ಆದಂಗೆ ನೀವು ಬೇಗ ಬೇಗ ಶ್ರೀಮಂತರಾಗ್ತೀರ. ಮತ್ತಷ್ಟು ಮಾಹಿತಿ ವಿಡಿಯೋಗಳೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ಇದೇ ರೀತಿ ನನ್ನ ಫಾಲೋ ಮಾಡಿ. ಇನ್ನೂ ಯಾರೂ ನನ್ನ ಫಾಲೋ ಮಾಡ್ತಿಲ್ಲ, ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅಲರ್ಟ್ಸ್ಗಳಿಗೆ ಅಂದ್ಗೆ ಬರ್ತೀನಿ. ಮತ್ತು ಇನ್ನೇನಾದರೂ ಸ್ಟಾಕ್ ರಿಲೇಟೆಡು, ಇನ್ವೆಸ್ಟ್ಮೆಂಟ್ ರಿಲೇಟೆಡ್ ಸಂದೇಹ ಏನಾದರೂ ಇದ್ದರೆ ಖಂಡಿತವಾಗ್ಲೂ ನನಗೆ ವಾಟ್ಸಪ್ 7019411447 ಇದಕ್ಕೆ ಮೆಸೇಜ್ ಮಾಡ್ಬೋದು. ಇಲ್ಲ ಅಂದರೂ ಸಹಿತ ಯೂಟ್ಯೂಬ್ ಚಾನಲ್ ಸಹಿತ ಹಾಕ್ಬೋದು. ಇಲ್ಲಾಂದರೆ ನನ್ನ ಫೇಸ್ಬುಕ್ ಚಾನಲಲ್ಲಿ MONEYMARGA ಫೇಸ್ಬುಕ್ ಇಲ್ಲ, ಮೇನಾಗಿ ನಂದು ಫೇಸ್ಬುಕ್ ಬಂದ್ಬಿಟ್ಟು ಪರಿಹಾರ ಮಾರ್ಗ ಅಂತ ಇರೋದು, ಅಲ್ಲಿ ಸಹಿತ ಹಾಕ್ಬೋದು. ಮತ್ತು ವೆಲ್ತ್ ಅವೆಂಜರ್ಸ್ ಅಂತ ಒಂದು ಫೇಸ್ಬುಕ್ ಪೇಜ್ ಇದೆ, ಅಲ್ಲೂ ಸಹಿತ ಇದು ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಆಗಿ ಅಲರ್ಟ್ಸ್ಗಳು ತಗೊಳ್ಳಿ, ನೋಡ್ತಾ ಇರಿ. ಮತ್ತು ನೀವೇ ಈ ಸಣ್ಣ ಸಣ್ಣ ಟಿಪ್ಸ್ ಏನು ಕೊಡ್ತಾ ಇದ್ದೀನಿ ನೀವಾಗೆ ಫಾಲೋ ಮಾಡ್ತಾ ಇದ್ದರೆ ಮಾರ್ಕೆಟಲ್ಲಿ ನಿಮ್ಗೆ loss ಕಡಿಮೆ ಇರುತ್ತೆ, ಗ್ರೋತ್ ಆಗ್ತಾ ಇರುತ್ತೆ. ಬೇಗ ವೃದ್ಧಿ ಮಾಡಿಸ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಈ ಮಾಹಿತಿಯನ್ನು ತಿಳಿಸಿ, ಅವ್ರನ್ನೂ ಸಹ ಶ್ರೀಮಂತರಾಗಿ ಮಾಡಿಸಿ ನೀವು. ಧನ್ಯವಾದಗಳು, ಮತ್ತೆ ಸಿಗೋಣ.